ನನ್ಗೆ ಇನ್ನೂ ನೆನಪಿದೆ, ಅವತ್ತು ನಮ್ಮ ತಾಯಿ ಕಣ್ಣಲ್ಲಿ ನೀರು ಹಾಕೊಂಡು ಹೋಗ್ತಾರೆ, ನನ್ನ ಮಗ ಹಿಂಗೆ ಫೇಲ್ ಆಗೋದ್ನಲ್ಲ ಅಂತ. ಅದು ಅವಾಗ ಇನ್ನೂ ಚಿಕ್ಕ ಮಕ್ಕಳು, ನಮ್ಗೆ ಇನ್ನೂ ಅದೇನು ಅಷ್ಟೊಂದು ಅರಿವಿಲ್ಲ, ಬಿಡಮ್ಮ ಬರ್ದ್ರಾಯ್ತು ಅಂತ ನಾನು ಬಂದ್ಬಿಟ್ಟೆ. ಬಂದಾದ್ಮೇಲೆ ಹಂಗೆ ನಮ್ಮ ಮನೆ ಹತ್ರ ಯಾರೋ ಒಬ್ರು ಇದ್ದವರು ಈ ಥರ ಟ್ಯೂಷನ್ ಮಾಡ್ತಾರೆ. ನಾವು ಟ್ಯೂಷನ್ ಸೇರ್ಕೊಂಡಾಗ ನಾವು ಇದ್ದಿದ್ದು ಒಂದು ಮೂವತ್ತು ಜನ ಇದ್ದು ಅಷ್ಟೇ. ಮೂವತ್ತು ಜನ ಟ್ಯೂಷನ್ ಸೇರ್ಕೊಂಡಾಗ ನನ್ಗೆ ಇನ್ನೂ ನೆನಪಿದೆ, ಸರ್ರು ಅವರು ಪಾಠ ಮಾಡ್ಬೇಕಾದ್ರೆ ನಾನು ಯಾರೋ ಮಕ್ಳಿಗೆ ಮಾಡ್ತಾ ಇದ್ದೀನಿ ಅಂತ ಪಾಠ ಮಾಡಲ್ಲ. ಅವರು ಪಾಠ ಮಾಡ್ಬೇಕಾದ್ರೆ ಅವರು ಮನ್ಸಿಂದ ಪಾಠ ಮಾಡ್ತಾರೆ. ಮನ್ಸಿಂದ ಪಾಠ ಮಾಡಿದಾಗ ಏನಾಗುತ್ತೆ, ಮಕ್ಳುಗಳ ಹೃದಯಕ್ಕೆ ಮುಟ್ಟುತ್ತೆ. ನಾನು ದಯವಿಟ್ಟು ಪೇರೆಂಟ್ಸಲ್ಲಿ ಎಲ್ರಿಗೂ ಒಂದು ಮನವಿ ಮಾಡ್ಕೊಳ್ತೀನಿ, ಯಾರೂ ಅಷ್ಟೇ ಸರ್ರು ಬೈತಾರೆ ಹೊಡಿತಾರೆ ಅಂತ ತಲೆನೇ ಕೆಡ್ಸ್ಕೋಬೇಡಿ. ದುರ್ಗಾ ಮ್ಯಾಮ್ ಅಂತ ನಾವು ಒಬ್ರು ಸೋಷಲ್ ತಗೋತಾ ಇರ್ತಾರೆ. ನಾನು ಸ್ವಲ್ಪ ಚೇಷ್ಟೆ, ನಾನು ಹುಟ್ಟುತ್ತರಲೇ ನಾನು ಚೇಷ್ಟೆ ಮಾಡ್ತಾ ಇರ್ತೀನಿ ಕ್ಲಾಸಲ್ಲಿ ಕೂತ್ಕೊಂಡು. ಸರ್ ಕಿಟಕಿಯಿಂದ ನೋಡ್ಬಿಟ್ಟು ಇಷ್ಟುದ್ದ ಪೈಪು ಇಷ್ಟುದ್ದ ಪೈಪು ಇಷ್ಟುದ್ದ ಆಗೋವರೆಗೂ ಹೊಡೆದಿರ್ತಾರೆ. ಆ ಮಾರ್ಕ್ ಇವತ್ತು ನನ್ನ ಕೈ ಮೇಲಿದೆ, ಹೋಗಿಲ್ಲ ಅದು, ಬೇಕಾದ್ರೆ ತೋರಿಸ್ತೀನಿ. ಯಾರೋ ಮಕ್ಕಳ ಮೇಲೆ ಬನ್ನಿ, ಬೆನ್ಮೇಲೆ ಇನ್ನೂ ಮಾರ್ಕ್ ಹಂಗೆ ಇದೆ, ಕೈ ಮೇಲೆ ಇನ್ನೂ ಮಾರ್ಕ್ ಹಂಗೆ ಇದೆ. ಅದು ನಂಗೆ ಯಾವಾಗಲೂ ನೋಡಿದಾಗೆಲ್ಲ ಅನ್ಸುತ್ತೆ, ನಾನು ಬೆಳೆದು ಬಂದ ದಾರಿ ಏನು, ನಾನು ಯಾಕೆ ನಾನು ಸಂತೋಷ್ ಸರ್ನ ಗೌರವ ಕೊಡ್ತೀನಿ ಅಂತ ಅಂದ್ರೆ ಇದೇ ಮೇನ್ ಉದ್ದೇಶ. ಪೇರೆಂಟ್ಸು ಅಷ್ಟೇ, ನಾನು ಒಂದು ಒಳ್ಳೆ ಸ್ಕೂಲಿಗೆ ನನ್ನ ಮಗನ ಸೇರಿಸ್ಬಿಟ್ಟಿದ್ದೀನಿ, ಮಗಳನ್ನ ಸೇರಿಸ್ಬಿಟ್ಟಿದ್ದೀನಿ, ಒಂದು ಒಳ್ಳೆ ಸಂಸ್ಥೆಗೆ ನಾನು ಸೇರಿಸಿದ್ದೀನಿ ಅಂದ ಮಾತ್ರಕ್ಕೆ ನಿಮ್ಮ ಕರ್ತವ್ಯಗಳು ಮುಗಿಲಿಲ್ಲ. ನೀವು ಅಷ್ಟೇ ಮನೆಗೆ ಬಂದ್ಮೇಲೆ ಓದ್ತಿದ್ದೀರಾ, ಏನ್ ಮಾಡ್ತಾ ಇದ್ದೀರಾ ಮಕ್ಕಳ, ಇವತ್ತೇನಾಯ್ತು ಎತ್ತ ಅಂತ ಮಕ್ಕಳನ್ನ ನೀವು ಟ್ರ್ಯಾಕ್ ಮಾಡ್ಬೇಕು. ನಾನು ಒಬ್ಬ ಟೀಚರ್ ಆಗಿರೋದ್ರಿಂದ ನನಗೂ ಸ್ವಲ್ಪ ಗೊತ್ತಿರೋದ್ರಿಂದ ಹೇಳ್ತೀನಿ. ನಾವು ಮಕ್ಳಿಗೆ ಹೊಡೆದ ತಕ್ಷಣ ಏನ್ ಮಾಡ್ಬಿಡ್ತೀವಿ, ಪೇರೆಂಟ್ಸ್ಗೆಲ್ಲ ಇವಾಗೆಲ್ಲ ಮಕ್ಕಳನ್ನ ತುಂಬಾ ಪ್ರೀತಿಯಲ್ಲಿ ಬೆಳೆಸ್ಬಿಡ್ತೀರಾ, ಕಷ್ಟ ಗೊತ್ತಾಗಲ್ಲ ಮಕ್ಳಿಗೆ. ಅಯ್ಯೋ ಕೈ ಊದ್ಕೊಬಿಡ್ತು, ಅಯ್ಯೋ ಕೈ ಏಟಾಗೋಯ್ತು ಅಂತೆಲ್ಲ ನೀವು ಯೋಚನೆ ಮಾಡ್ತೀರಾ, ಮಾಡಲ್ಲ? ಮಾಡ್ತೀರಲ್ವಾ? ನೀವು ಟ್ಯೂಷನ್ ಸೇರ್ಸ್ಬೇಕಾದ್ರೆ ಸರ್ ನಿಮ್ಮ ಮಗಳು ಅನ್ಕೊಳ್ಳಿ, ಸರ್ ನಿಮ್ಮ ಮಗ ಅನ್ಕೊಳ್ಳಿ ಅಂತ ಹೇಳ್ಬಿಟ್ಟು ಸೇರಿಸ್ತೀರಾ. ಒಂದೇಟ್ ಹೊಡೆದ ತಕ್ಷಣ ನಾಳೆ ಬೆಳಿಗ್ಗೆ ಬರ್ತೀರಾ, ಸರ್ ಹೊಡೆದ್ಬಿಟ್ಟಿದ್ದೀರಾ, ಕೈ ಊದ್ಕೊಬಿಟ್ಟಿದೆ ಸರ್, ಹೊಡೆದ್ಬಿಟ್ಟಿದ್ದೀರಾ ಸರ್, ನೈಟೆಲ್ಲ ಊಟ ಮಾಡ್ಲಿಲ್ಲ, ನೈಟೆಲ್ಲ ನಿದ್ದೆ ಮಾಡ್ಲಿಲ್ಲ ಅಂತ ಎಷ್ಟು ನೈಟ್ ನೀವು ನಿದ್ದೆ ಮಾಡಿ ಗೆಟ್ಟಿ ಅವ್ರನ್ನ ಈ ಮಟ್ಟಕ್ಕೆ ತಂದಿರ್ತೀರಲ್ವಾ ಅಂತ ಎಷ್ಟು ನೀವು ಊಟ ಬಿಟ್ಟು ಮಕ್ಕಳನ್ನ ಆ ಒಂದು ಸ್ಥಾನಕ್ಕೆ ತಂದು. ದಯವಿಟ್ಟು ಮಕ್ಕಳಿಗೆ ಎಸ್ಪೆಷಲಿ ಟೆಂತ್ ಅಲ್ಲಿರೋ ಮಕ್ಕಳಿಗೆ ಫ್ರೀ ಹ್ಯಾಂಡ್ಸ್ನ ಕೊಡಿ ಟೀಚರ್ಸ್ಗೆ. ಎಸ್ಪೆಷಲಿ ಟ್ಯೂಷನಿಗೆ ಬಂದಾಗ ಫ್ರೀ ಹ್ಯಾಂಡ್ಸ್ ಕೊಡಿ ಅವ್ರಿಗೆ. ಇವತ್ತು ಸೇರಿಸ್ಬಿಟ್ಟು ನಾಳೆ ಬೆಳಿಗ್ಗೆ ಬಂದು ಸರ್ ಹೊಡಿಬೇಡಿ ಆ ಥರ ಇದ್ರೆ ದಯವಿಟ್ಟು ಹೇಳ್ತೀನಿ, ನೀವು ಮಕ್ಳು ಸರ್ ಹತ್ರ ಮುಂಚೆನೇ ಕನ್ಸಲ್ಟ್ ಮಾಡ್ಬಿಟ್ಟು ಆಮೇಲೆ ಸೇರಿಸಿ. ಹೊಡಿ ಹೊಡಿಬಾರ್ದು ಅಂತಂದ್ರೆ, ಹೊಡಿಲಿಲ್ಲ ಅಂದ್ರೇನೆ ನಾವೆಲ್ಲ ಸರ್ ನಿಮ್ಗೆಲ್ಲ ಗೊತ್ತಿರುತ್ತೆ, ನಾ ಸ್ಕೂಲ್ಗಳಲ್ಲೆಲ್ಲ ಹೆಂಗ್ ಹೊಡಿತಾ ಇದ್ರು ಅವಾಗ. ಇವಾಗ್ಲೂ ಇವಾಗ್ಲೂ ನಂಗೆ ಸರ್ ನೋಡಿದ್ರೆ ಭಯ ಆಗುತ್ತೆ, ಇವಾಗ್ಲೂ ಸರ್ನ ನೋಡಿದ್ರೆ ನನ್ಗೆ ಭಯ ಇದೆ. ಅವ್ರ ಪಕ್ಕದಲ್ಲಿ ನಿಂತ್ಕೊಂಡು ಮಾತಾಡೋಕ್ಕೂ ನನ್ಗೆ ಭಯ ಇದೆ. ಅವ್ರು ಫೋನ್ ಮಾಡಿದಾಗ್ಲೂ ಅಷ್ಟೇ, ನಾನು ಫೋನ್ ಮಾಡಿದಾಗ ನಾನು ಕಂಪ್ನಿಯಲ್ಲಿ ವರ್ಕ್ ಮಾಡ್ತಾ ಇದ್ದೆ, ಮೀಟಿಂಗಲ್ಲಿದ್ದೆ, ಎದ್ದು ಈಚೆ ಬಂದು ಫೋನ್ ಪಿಕ್ ಮಾಡಿ ಮಾತಾಡಿದ್ದು. ಸರ್ಗೆ ಗೊತ್ತು, ನಾವು ಅವ್ರ ಕಣ್ಣೋಡಕ್ಕೆ ಇವಾಗ್ಲೂ ಭಯ ಬರುತ್ತೆ. ಕಣ್ಣು ಒಂದ್ಸಲಿ ಬಿಟ್ರೆ ನಮ್ಮ ಇಡೀ ಬ್ಯಾಚಲ್ಲಿ ಎಲ್ಲರೂ ಅಷ್ಟೇ ಎದುರ್ಕೊಬಿಡೋರು, ನಮಗೆ ಹೊಡೆಯೋದೇ ಬೇಕಾಗಿಲ್ಲ, ಅಷ್ಟು ಭಯ ಇತ್ತು. ದಯವಿಟ್ಟು ಮಕ್ಕಳಿಗೆ ಮೌಲ್ಯಗಳನ್ನ ಕಲಿಸಿ ಎಜುಕೇಶನ್ ಜೊತೆಗೆ, ಮತ್ತೆ ಸರಿಗೆ ಫ್ರೀ ಹ್ಯಾಂಡ್ಸ್ನ ಕೊಡಿ. ಎಲ್ಲ ಇವಾಗ ಬೇರೆ ಬೇರೆ ಅಲ್ಲಿ ಇಲ್ಲಿ ಕಂಪೇರೇ ಮಾಡಕ್ ಹೋಗ್ಬೇಡಿ. ಎಂಬತ್ತು ಎಂಬತ್ತೈದು ತೊಂಬತ್ತೈದನ್ನ ಕರ್ಕೊಂಬಂದ್ಬಿಟ್ಟು ನೂರು ಎಂಬತ್ತೈದು ತಗ್ಸೋದು ದೊಡ್ಡ ವಿಷಯ. ನನ್ನಂತ ಒಬ್ಬ ಫೇಲ್ ಆಗ್ತಾ ಇದ್ದಂಥ ಸ್ಟೂಡೆಂಟ್ನ, ನಲ್ವತ್ತು ಮೂವತ್ತೈದು ತಗೋತಾ ಇದ್ದಂಥ ಸ್ಟೂಡೆಂಟ್ನ ಟೆಂತಲ್ಲಿ ನಂದು ಎಂಬತ್ತು ಪರ್ಸೆಂಟ್, ಆರ್ನೂರ ಇಪ್ಪತ್ತೈದಕ್ಕೆ ಐನೂರು ತೆಗ್ದಿದ್ರಂಥ ಸ್ಟೂಡೆಂಟು ಅಷ್ಟೇ ತೆಗ್ಸಿದಾರಲ್ಲ. ನಮ್ಮಪ್ಪ ನನ್ನ ಮಾತಾಡ್ಸಿರಲಿಲ್ಲ ಮೂರು ವರ್ಷ, ಏಯ್ತು ನೈನ್ತು ಟೆಂತು ಮಾತಾಡ್ಸಿರಲ್ಲ. ಸೆವೆಂತಲ್ಲಿ ಫೇಲ್ ಆಗಿದ್ದಕ್ಕೆ ಮಾತಾಡ್ಸಿರಲಿಲ್ಲ. ಟೆಂತ್ ರಿಸಲ್ಟ್ ದಿನ ರಿಸಲ್ಟ್ ಶೀಟ್ ನೋಡ್ಬಿಟ್ಟು ನಮ್ಮಪ್ಪ ಅವತ್ತು ನನ್ನ ಹುಡ್ಕೊಂಬಂದು ತಪ್ಕೊಂಡ್ರು. ಆ ಖುಷಿ ಇವತ್ತಿಗೂ ಇದೆ. ನಮ್ಮಪ್ಪ ಯಾವತ್ತೂ ಅಷ್ಟೊಂದು ಎಕ್ಸ್ಪ್ರೆಸ್ಸೇ ಮಾಡ್ಕೊಳ್ಳಲ್ಲ. ಯೂಶ್ವಲಿ ತಂದೆ ಮಗ ಮಗಳ ಮೇಲೆ ಪ್ರೀತಿ ಜಾಸ್ತಿ, ಮಗನ ಮೇಲೆ ಸ್ವಲ್ಪ ಪ್ರೀತಿ ಕಮ್ಮಿ, ತಪ್ಕೊಳ್ಳೋದೇ ಇಲ್ಲ. ನಮ್ಮಪ್ಪ ಅವತ್ತು ಬಂದು ತಪ್ಕೊಂಡಾಗ ಏನೋ ಒಂಥರ ಖುಷಿ ಆಗುತ್ತಾ ಆಗಲ್ವಾ? ಆಗುತ್ತಲ್ವಾ? ಸೊ ನಾನಿಲ್ಲಿ ಮಕ್ಳುಗಳು ಎಷ್ಟೊಂದು ಜನ ನಿಂತಿದ್ದೀರಾ, ಹೇಳ್ತೀನಿ ಕೇಳಿ. ಗುರುಗಳಿಗೆ ಮರ್ಯಾದೆ ಕೊಡಿ. ಗುರುವಿನ ಗುಲಾಮನಾಗುವ ತನಕ ದೊರೆಯದಯ್ಯ ಮುಕುತಿ. ಗುರುವಿಗೆ ಗುಲಾಮರಾಗಿ ಪ್ರಪಂಚದಲ್ಲಿ ನೀವೆಲ್ಲೋದ್ರೂ ಬದುಕ್ತೀರಾ. ಗುರುವಿಗೆ ತಲೆಬಾಗಿ ಜಗತ್ತೇ ನಿಮಗೆ ತಲೆಬಾಗುತ್ತೆ. ಪೇರೆಂಟ್ಸ್ ನೀವು ಅಷ್ಟೇ, ದಯವಿಟ್ಟು ಸರ್ರಿಗೆ ಫ್ರೀ ಹ್ಯಾಂಡ್ಸ್ ಕೊಡಿ. Thank you.